ಬೆಂಗಳೂರು ದಾಸನಪುರ ಮಾರ್ಕೆಟಲ್ಲಿ ಒಂದು ಬಾಕ್ಸ್ ಟೊಮೊಟೊ ಬೆಲೆ ಎಷ್ಟಾಗಿದೆ ನೋಡಿ. ಹಾಯ್, ನಾನು ನಿಮ್ಮ ಯುವ ರೈತ. ಏನಪ್ಪ ವಿಷಯ ಅಂತಂದರೆ, ಇವತ್ತು ನಮ್ಮದು ಟೊಮೊಟೊ ಎಣ್ಣೆ ಕಟಿಂಗ್ ಇತ್ತು. ಎಷ್ಟು ಜನಪ್ಪ ಲೇಬರ್ ಬಂದಿದ್ದು ಅಂದರೆ ಎಂಟು ಜನ ಲೇಬರ್ ಬಂದಿದ್ರು. ಎಲ್ಲರೂ ಒಂದು ಕಡೆಯಿಂದ ಟೊಮೊಟೊ ಹಣ್ಣು ಬಿಡಿಸ್ಕೊಂಬತ್ತಾ ಇದ್ರು. ಅಷ್ಟೊತ್ತಿಗೆ ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ ಆಗಿತ್ತು. ನಮ್ಮಮ್ಮ ಟೀನು ತಂದಿತ್ತು. ಎಲ್ಲರೂ ಟೀ ಕುಡಿತಾ ಕುತ್ಕೊಂಡ್ರು. ಅವ್ರು ಟೀ ಕುಡಿತಿದ್ರೆ ನಾನು ಅವ್ರು ಕುಯ್ದಿರೋ ಟೊಮೊಟೊನೆಲ್ಲ ಹೊತ್ಕೊಂಡು ಒಂದು ಹತ್ರ ಸೈಡಿಗೆ ಹಾಕ್ತಾ ಇದ್ದೆ. ಟೈಮ್ ನೋಡಿದ್ರೆ ಅಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ನಮ್ಮಮ್ಮ ಊಟನೂ ತಂದಿತ್ತು. ಎಲ್ಲರೂ ಊಟಕ್ಕೆ ಕುತ್ಕೊಂಡು ಎಲ್ಲ ಒಂದು ಕಡೆಯಿಂದ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಮುಗೀತಿದ್ದಂಗೆ ನಾನು ಹೋಗಿದ್ದೆ ಗಾಡಿ ಒಳಗಿರೋ ಕ್ರೇಟ್ ಇಳ್ಸೋಕ್ಕೆ. ಈ ಕ್ರೇಟು ಎಷ್ಟು ಕೆ ಜಿ ಟೊಮೆಟೊ ಹಣ್ಣು ಹಿಡಿತದಪ್ಪ ಅಂದರೆ ಕರೆಕ್ಟಾಗಿ ಹದಿಮೂರು ಕೆ ಜಿ ಹಿಡಿತದೆ. ನಾವು ಯಾವ ಮಾರ್ಕೆಟ್ಗೆ ಹಾಕ್ತಾ ಇರೋದು ಅಂದರೆ ಬೆಂಗಳೂರು ದಾಸನಪುರ ಮಾರ್ಕೆಟ್ಗೆ ಹಾಕ್ತಾ ಇರೋದು. ಕ್ರೇಟ್ನೆಲ್ಲ ಕೆಳಗಡೆ ಹಾಕಿದ್ದಾಯಿತು. ಲೇಬರು ಊಟ ಮಾಡಿಕೊಂಡು ಟೊಮೊಟೊನ ಕ್ರೇಟ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ನಾಲ್ಕು ಜನ ಬಂದರು. ಇನ್ನು ಮಿಕ್ಕಿರೋ ಸಾಲು ಒಂದು ನಾಲ್ಕು ಜನ ಕುಯ್ಯೋಕ್ಕೆ ಅಂದ್ಬಿಟ್ಟು ಕ್ರೇಟ್ ತೊಗೊಂಡು ಹೋಯ್ತಾ ಇದ್ರು. ಟೊಮೊಟೊನೆಲ್ಲ ಕುಯ್ದು ಮುಗಿಸೋ ಹೊತ್ತಿಗೆ ಕರೆಕ್ಟಾಗಿ ಆರು ಗಂಟೆ ಆಗಿತ್ತು. ಎಲ್ಲ ಕ್ರೇಟ್ ಮಾಡಿದ್ದು ಮುಗ್ದಿತ್ತು. ಅಷ್ಟೊತ್ತಿಗೆ ಗಾಡಿನೂ ಬಂದಿತ್ತು. ನಾನು ಕ್ರೇಟ್ನೆಲ್ಲ ಟೊಮೊಟೊ ಗಾಡಿಗೆ ಲೋಡ್ ಮಾಡೋಕೆ ಕೊಡ್ತಾ ಇದ್ದೆ. ಆ ಹಣ್ಣು ಎಲ್ಲ ನೀಟಾಗಿ ಒಂದು ಕಡೆಯಿಂದ ಜೋಡಿಸ್ಕೊಂಬತ್ತಾ ಇತ್ತು. ಕ್ರೇಟ್ನೆಲ್ಲ ಗಾಡಿಗೆ ಲೋಡ್ ಮಾಡ್ಕೊಂಡು ಟೋಟಲ್ ಎಷ್ಟು ಕ್ರೇಟ್ ಆಯ್ತಪ್ಪ ಅಂದರೆ ಇನ್ನೂರ ಹತ್ತು ಕ್ರೇಟ್ ಆಯಿತು. ಎಲ್ಲ ತುಂಬಿಕೊಂಡು ನಾವು ಹೊಂಟಿದ್ದೆ ಬೆಂಗಳೂರು ಮಾರ್ಕೆಟ್ ಕಡೆ. ಒಂದು ವರ್ಷ ಈ ಟೈಮಲ್ಲಿ ಟೊಮೊಟೊನ ಮಾರ್ಕೆಟಿಗೆ ತಗೊಂಡೋಗ್ಬೇಕು ಅಂದರೆ ತುಂಬ ಖುಷಿ ಆಯ್ತಿತ್ತು. ಆದರೆ ಈ ವರ್ಷ ತುಂಬ ಬೇಜಾರಾಗ್ತೈತೆ. ಯಾಕೆಂದರೆ ಹೋದ ವರ್ಷ ಏಳ್ನೂರಿಂದ ಎಂಟುನೂರು ರೂಪಾಯಿ ಕ್ರೇಟ್ ಇತ್ತು, ಈಗ ನೂರೈವತ್ತರಿಂದ ಇನ್ನೂರಿದೆ. ನಾವು ನೆಲಮಂಗ್ಲಕ್ಕೆ ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಅಲ್ಲೇ ರೋಡ್ ಸೈಡಲ್ಲಿ ಇಡ್ಲಿ ತಿನ್ಕೊಂಡು ಸೀದಾ ಮಾರ್ಕೆಟ್ ಒಳಗಡೆ ಹೊಂಟು. ಮಾರ್ಕೆಟ್ ಒಳಗಡೆ ಹೋಗಿ ಗಾಡಿ ನಿಲ್ಲಿಸ್ತಿದ್ದಂಗೆ ಕ್ರೇಟ್ನೆಲ್ಲ ಕೆಳಗಡೆ ಇಳಿಸ್ಕೊಂಡ್ರು. ಕರೆಕ್ಟಾಗಿ ಐದು ಗಂಟೆಗೆ ವ್ಯಾಪಾರನೂ ಆಯಿತು. ಎಷ್ಟು ಕಾಯ್ತಪ್ಪ ಅಂದರೆ ಒಂದು ಕ್ರೇಟು ನೂರೈವತ್ತು ರೂಪಾಯಿಗೆ ಆಯಿತು. ಈ ಥರ ರೈಟ್ ಸಿಕ್ಬಿಟ್ರೆ ನಾವು ಹಾಕಿರೋ ಬಂಡವಾಳನೂ ಎತ್ತಕ್ಕಾಗಲ್ಲ, ಬಂದಿರೋ ಹಣ್ಣ ಗಿಡದಲ್ಲೂ ಬಿಡೋಕ್ಕಾಗಲ್ಲ. ಏನು ಮಾಡಂಗಿಲ್ಲ, ನಮ್ಮ ರೈತರ ಜೀವನ ಅವಾಗವಾಗ ಸೋಲ್ಲೇಬೇಕು. ಟೊಮೊಟೊ ಎಲ್ಲ ಹಾಕಿದ್ಮೇಲೆ ಅವರು ಪಟ್ಟಿ ಹಾಕಿ ದುಡ್ಡು ಕೊಟ್ಟರು. ನಾವು ದುಡ್ಡು ಇಸ್ಕೊಂಡು ಮನೆ ಕಡೆ ಹೊಂಟು. ಇವತ್ತಿನ ಕತೆ ಇಷ್ಟು. ನನ್ನ ವಿಡಿಯೋ ಎಲ್ಲ ಯಾರು ನೋಡ್ತಾ ಇದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಣ ನೆಕ್ಸ್ಟ್ ವಿಡಿಯೋದಲ್ಲಿ.